ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಏನು ಸರ್?
ಇದೊಂದು TATA Ace Mega ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು, ಕಳಿಸ್ಕೊಟ್ಟಿದ್ದೀವಿ ಸರ್.
ಯಾವುದು, ಮೆಗಾನ ಮೆಗಾ XL ಇದು?
ಹಾಂ, ಮೇಘ XL sir.
ಮಾಡಲ್ ಎಷ್ಟು?
2017 sir.
2017. Owner ಎಷ್ಟಾಗಿದ್ದಾರೆ?
Owner second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. 3 ತಿಂಗಳ ಇದು 3 ದಿನ ಸರ್ ಇನ್ಸೂರೆನ್ಸ್ ಹಾಕಿ ಒಂದು ವರ್ಷ.
ಹ್ಞೂ ಹ್ಞೂ ಇದು ಲೋನ್ ಏನಿಲ್ಲ ಗಾಡಿ ಮೇಲೆ?
ಲೋನ್ ಇದೆ ಸರ್, 1.30 ಲೋನ್ ಇದೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್ ತಗೊಂತಂದ್ರೆ. ನಾವು ಒಂದು ಬುಲರ್ ತಗೋಬೇಕಂತ ಮಾಡೀವಿ ಸರ್.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದಕ್ಕೆ. ಗಾಡಿ ರನ್ನಿಂಗ್ ನೋಡಿಲ್ಲ ಸರ್, ಬೆಳಗ್ಗೆ ಹೇಳ್ತೀನಿ ತಗೊಳ್ಳಿ ಸರ್.
ಹೌದಾ?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರು ಮುಂದಿನ ಟೈರ್. ಹೌದು ಸರ್.
ಇದು ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
17 ಬರ್ತದೆ ಸರ್, 17 18 ಬರ್ತದೆ.
17 18.
ಹ್ಞೂ.
ಮೆಗಾ XL ಅಲ್ವಾ ಗಾಡಿ ಇದು?
ಹಾಂ.
ಹ್ಞೂ. ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ? ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರೆ ಒಳಗಡೆ ಗಾಡಿಗೆ? ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರ ಅಂದೆ. ಹಲೋ.
ಹಲೋ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಹಲೋ.
ಹಲೋ.
ಹೇಳಿ ಸರ್, ಇಲ್ಲಿ ಟವರ್ ಬರಲ್ಲ ಸರ್, ನೆಟ್ವರ್ಕ್ ಸಿಗ್ನಲ್ ಪ್ರಾಬ್ಲಮ್ ಇರ್ತದೆ ನಮ್ಮಲ್ಲಿ.
ಹೌದಾ? ಲೊಕೇಶನ್ ಎಲ್ಲೈತೆ ಇದು? ಹಲೋ.
ಹಲೋ.
ಇದು ಲೊಕೇಶನ್ ಎಲ್ಲೈತೆ ಅಂದೆ. ಹಲೋ.
ಸರ್, ಇಲ್ಲಿ ಸಿಗ್ನಲ್ ಸಿಗಲ್ಲ ಸರ್, ಬೆಳಗ್ಗೆ ಮಾಡ್ತೀನಿ ಸರ್ ನಿಮಗೆ.
ಇಲ್ಲ, ಲೊಕೇಶನ್ ಎಲ್ಲಿ ಅಂತ ಹೇಳ್ಬಿಡಿ ಸಾಕು.
ಇದು ರಾಯಚೂರು ಡಿಸ್ಟಿಕ್ ಸರ್, ದೇವದುರ್ಗ ತಾಲೂಕು, ಕರಿಗುಡ್ಡ, ದೇವದುರ್ಗ ಪೇಟೆಗೆ 7 ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
60 ಹೇಳ್ತದೆ ರೀ.
2.60ಆ?
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ?
ಫೈನಲ್ ನೋಡಿರಿ 2.40 ಹಂಗೆ ಬಿಡ್ಬೇಕಂತ ಮಾಡಿ.
ಒಂದು 2,40,000 ಫೈನಲ್ ಕೊಡ್ತೀರಾ, 2.40 ಫೈನಲು?
ಹಾಂ, ಫೈನಲ್ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರ್.
Thank you.